ಜೂನ್ ಐದರಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಇಳಿದಿದ್ದ ನಾಸಾದ ಗಗನಯಾನಿಗಳಾದ ಸುನೀತಾ ವಿಲಿಯಮ್ಸ್ ಹಾಗೂ ಅಮೆರಿಕದ ಬ್ಯಾರಿ ವಿಲ್ಮೋರ್ ಕೇವಲ ಎಂಟು ದಿನಗಳ ಯಾತ್ರೆ ಮುಗಿಸಿ ಜೂನ್ ಹದಿನಾಲ್ಕರಂದು ಮರಳಿ ಬರಬೇಕಾಗಿತ್ತು. ಆದರೆ ತಾಂತ್ರಿಕ ಸಮಸ್ಯೆ ಅವರನ್ನು ಬಾಹ್ಯಾಕಾಶ ನಿಲ್ದಾಣದಲ್ಲೇ ಕೂಡಿಹಾಕಿದೆ. ಮರಳಿ ಬರಲು ಬಾಹ್ಯಾಕಾಶ ನೌಕೆಯಲ್ಲಿ ತಾಂತ್ರಿಕ ಸಮಸ್ಯೆ ಎದುರಾಗಿದ್ದು, ಸದ್ಯ ಅವರನ್ನು ಕರೆತರುವ ಪ್ರಯತ್ನದಲ್ಲಿ ಯಶಸ್ಸು ಸಿಕ್ಕಿಲ್ಲ. ಬನ್ನಿ, ಸುನೀತಾ ವಿಲಿಯಮ್ಸ್ ಯಾರು ಎಂದು ತಿಳಿದುಕೊಳ್ಳೋಣ. ಭಾರತದ ಗುಜರಾತ್ ಮೂಲದ ಅಮೆರಿಕದ ಪ್ರಸಿದ್ಧ ವೈದ್ಯರಾಗಿರುವ ಡಾಕ್ಟರ್ ದೀಪಕ್ ಪಾಂಡ್ಯ ಮತ್ತು ಬೋನಿ ಪಾಂಡ್ಯ ಅವರ ಮಗಳಾಗಿ ಸುನೀತಾ ವಿಲಿಯಮ್ಸ್ ಹತ್ತೊಂಬತ್ತನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಅರವತ್ನಾಲ್ಕರಂದು ಅಮೆರಿಕದ ಯುಕ್ಲಿಡ್, ಓಹಿಯೋದಲ್ಲಿ ಜನಿಸಿದರು. ವಿಲಿಯಮ್ಸ್ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನೀಧಮ್ ಹೈಸ್ಕೂಲ್ನಿಂದ ಪದವಿ ಪಡೆದರು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಯುನೈಟೆಡ್ ಸ್ಟೇಟ್ಸ್ ನಾವೆಲ್ ಅಕಾಡೆಮಿಯಿಂದ ಭೌತಿಕ ವಿಜ್ಞಾನದಲ್ಲಿ ಬ್ಯಾಚುಲರ್ ಆಫ್ ಸೈನ್ಸ್ ಪದವಿ ಪಡೆದರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಫ್ಲೋರಿಡಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ Engineering Management of Technology Master of Science ಪದವಿ ಪಡೆದರು. ಆಗಸ್ಟ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಜಾನ್ಸನ್ ಬಾಹ್ಯಾಕಾಶ ಕೇಂದ್ರದಲ್ಲಿ ತನ್ನ ಗಗನಯಾತ್ರಿ ಅಭ್ಯರ್ಥಿ ತರಬೇತಿಯನ್ನು ಆರಂಭಿಸಿದರು. ಅಮೆರಿಕದ ಮೈಕಲ್ ವಿಲಿಯಮ್ಸ್ ಎಂಬುವರು ಸುನೀತಾ ವಿಲಿಯಮ್ಸ್ ರವರ ಬಾಳ ಸಂಗಾತಿ. ಇವರಿಬ್ಬರು ತಮ್ಮ ವೃತ್ತಿಯ ಆರಂಭದ ದಿನಗಳಲ್ಲಿ ಹೆಲಿಕಾಪ್ಟರ್ ಪೈಲಟ್ಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಪ್ರಸ್ತುತ ದಶಕಗಳಿಂದ ನಾಸಾ ಸಂಸ್ಥೆಯಲ್ಲಿ ಗಗನಯಾತ್ರಿಯಾಗಿದ್ದಾರೆ. ಎರಡು ಸಾವಿರದ ಆರು ಏಳರಲ್ಲಿ ಮೊದಲ ಬಾರಿಗೆ ಗಗನಯಾನ ಬೆಳೆಸಿದ್ದ ಸುನೀತಾ ಬಾಹ್ಯಾಕಾಶದಲ್ಲೇ ನಾಲ್ಕು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಟ್ರೆಡ್ಮಿಲ್ ಮೇಲೆ ಮ್ಯಾರಥಾನ್ ಓಡಿ ದಾಖಲೆ ಬರೆದಿದ್ದರು. ಎರಡು ಸಾವಿರದ ಹನ್ನೆರಡರಲ್ಲಿ ಎರಡನೇ ಬಾರಿಗೆ ಬಾಹ್ಯಾಕಾಶ ಯಾನ ಮಾಡಿದ ಅವರು ಅಲ್ಲಿ ಟ್ರಯಥಾನ್ ಮಾಡಿದ ಮೊದಲ ಮಹಿಳೆ ಎಂಬ ಕೀರ್ತಿಗೆ ಪಾತ್ರರಾಗಿದ್ದರು. ಸುನೀತಾ ಪ್ರಯಾಣ ಬೆಳೆಸಿದ್ದ ಬೋಯಿಂಗ್ ನಿರ್ಮಿತ ಸ್ಟಾರ್ ಲೈನರ್ ನೌಕೆಯಲ್ಲಿ ಹೀಲಿಯಂ ಸೋರಿಕೆಯಾಗುತ್ತಿರುವುದು ಕಂಡುಬಂದಿದೆ. ಈ ನೌಕೆ ಅಂತರಿಕ್ಷ ತೆರಳುವ ಮುನ್ನವೇ ಹೀಲಿಯಂ ಎಂಬ ಅನಿಲ ಸೋರಿಕೆ ಆಗಿದೆ. ಕನಿಷ್ಠ ನಲವತ್ತೈದು ದಿನಗಳವರೆಗೆ ಯಾವುದೇ ತೊಂದರೆ ಇಲ್ಲದೆ ಗಗನಯಾನಿಗಳು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ತಂಗಬಹುದು. ಹೆಚ್ಚು ಸಮಯ ಅಂತರಿಕ್ಷದಲ್ಲೇ ಕಳೆದುಬಿಟ್ಟರೆ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗುವ ಆತಂಕವೂ ಇದೆ. ಮುಖ್ಯವಾಗಿ ದೇಹದಲ್ಲಿನ ನೀರಿನ ಪ್ರಮಾಣದಲ್ಲಿ ವ್ಯತ್ಯಯ ಆಗಿ ರಕ್ತ ಸಂಚಾರಕ್ಕೆ ಸಮಸ್ಯೆ ಉಂಟಾಗಬಹುದು. ಅಲ್ಲದೆ ಕಾಸ್ಮಿಕ್ ಕಿರಣಗಳಿಂದ ದೇಹದ ಚರ್ಮಕ್ಕೂ ಹಾನಿ ಉಂಟಾಗಿ ಕ್ಯಾನ್ಸರ್ನಂಥ ದೊಡ್ಡ ಕಾಯಿಲೆಗಳಿಗೆ ತುತ್ತಾಗುವ ಅಪಾಯವೂ ಇದೆ. ಸ್ನಾಯು ಸೆಳೆತ, ಮೂಳೆ ಸಾಂದ್ರತೆ ಸಮಸ್ಯೆ, ಗಾಳಿಯಲ್ಲೇ ತೇಲುವಿಕೆ ಇರುವುದರಿಂದ ತಲೆ ಸುತ್ತುವಿಕೆ ಮುಂತಾದ ಸಮಸ್ಯೆಗಳಿಗೂ ಕಾರಣವಾಗಬಹುದು. ಸುನೀತಾ ಸೇಫಾಗಿ ಮರಳಿ ಬನ್ನಿ ಎಂದು ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. Thanks for watching.